ಮನೇಲಾಗಿರೋ ಜಗಳನ ಮರೆಯೋಕೆ ಅಂತ ಸೀರಿಯಲ್ ನೋಡೋರ್ಕಿಂತ ಕಂಡೋರ್ ಮನೇಲಾಗೋ ಜಗಳನ ನೋಡೋಕೆ ಅಂತಾನೆ ಸೀರಿಯಲ್ ನೋಡೋ ಮಂದಿ ಜಾಸ್ತಿ ಇದ್ದಾರೆ. ಅದ್ರಲ್ಲೂ ಗಂಡ ಹೆಂಡತಿ ಜಗಳ, ಅಕ್ಕ ತಂಗಿ ಜಗಳ, ಅತ್ತೆ ಸೊಸೆ ಜಗಳ, ಇದೆಲ್ಲ ಸೀರಿಯಲ್ ನೋಡೋರ ಹಾಟ್ ಫೇವ್ರೆಟ್ ಟಾಪಿಕ್ಕು. ಸೊ ಅದೇ ತರ ಜಗಳ ಆಗುವಂತಹ ಸೀರಿಯಲ್ ಸೆಟ್ಗೆ ನಾವು ಭೇಟಿ ನೀಡಿದಾಗ ಅಲ್ಲಾಗಿದ್ದೇ ಬೇರೆ ರೀ. ಯಾವ್ದು ಈ ಸೀರಿಯಲ್ಲು, ಯಾವ ಸೀರಿಯಲ್ನಲ್ಲಿ ಜಗಳ ಆಗ್ತಿದೆ? ಕ್ವಶನ್ ಇದೆ ಅಲ್ಲ, ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಎಲ್ಲಿದೆ?
ನೋಡಿ ನೋಡಿ ಹೆಂಗವ್ರೆ ಅಂತ ನೋಡಿ. ಏನು ಮಾತಾಡಿದ್ರೆ ತಪ್ಪಿಸ್ಕೊಂಡ್ಬಿಡ್ಬೋದು ಅನ್ಕೊಂಡವ್ರೆ. ನೀವೇ ಮಾತಾಡಿ ಅದಕ್ಕೆಲ್ಲ.
StarSuvarna ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರೋ ಸೀರಿಯಲ್ಗಳಲ್ಲಿ ಸದ್ಯ ಮೋಸ್ಟ್ ಪಾಪ್ಯುಲರ್ ಪಟ್ಟಿಯಲ್ಲಿರೋ ಸೀರಿಯಲ್ ಅಂದ್ರೆ GowriShankara. GowriShankara ಧಾರಾವಾಹಿ ಈಗಾಗಲೇ ಪ್ರಸಾರ ಆರಂಭಿಸಿ ಒಂದು ವರ್ಷ ಕಂಪ್ಲೀಟ್ ಮಾಡಿದೆ. ಇವತ್ತು guarantee news ನಿಮ್ಮನ್ನ GowriShankara ಸೀರಿಯಲ್ ಅಡ್ಡಾಕ್ಕೆ ಕರೆದುಕೊಂಡು ಹೋಗ್ತಾ ಇದೆ.
ಅವು ಮುಂಗ್ಸಿ ತರ ಕಚ್ಚಾಡೋದ್ ನೋಡಿ ನಂಗೂ ಸಾಕ್ ಸಾಕಾಗ್ ಹೋಗಿತ್ತು. ಲೋ, ನೀವಿಬ್ರು ಹಿಂಗೆ ಒಟ್ಟಿಗೆ ಸಂತೋಷ ಖುಷಿಯಾಗಿರೋದು ನಂಗೆ ಏಟ್ ಖುಷಿ ಆಯ್ತದೆ ಗೊತ್ತೇ? ನೀವಿಬ್ರು ಕಿತ್ತಾಡೋದ್ ನೋಡಿ ನನ್ನ ಆಸೆ ಎಲ್ಲ ಮಣ್ಪಾಲ್ ಆಯ್ತದೆ ಅಂತ ಆಸೆ ಪಡದೆ ನಿಲ್ಸ್ಬಿಡಿದೆ ಕಣ್ರಲ್ಲ. ನನ್ ಮಕ್ಳು ಇಬ್ರು ಇನ್ಮೇಕೆ ಜೋಡೆತ್ತು ಜೋಡೆತ್ತ ತರ ಇರ್ತಾರೆ. ನಮ್ಮನೆ ಇನ್ಮೇಕೆ ಆನಂದ ಸಾಗರ. ನೀವಿಬ್ರು ಹಿಂಗ್ ನಿಂತ್ಕೊಂಡಿರೋದ್ ನೋಡ್ತಿದ್ರೆ ನನ್ ದೃಶ್ಯದ ತಾಕಲ್ಲ ಇರ್ಲ. ಅವು ನೋಡ್ದ, ಅಯ್ಯೋ ನಾನೊಬ್ಳು ದಡ್ಡಿ. ಈ ಖುಷಿಗೆ ಏನಾರು ಕೊಡೋದ್ ಬೇಡ್ವೆ? ಸಕ್ಕರೆ ಕೊಡೋರು ಬರ್ರಿ ಬರ್ರಿ.
ಸೀರಿಯಲ್ನಲ್ಲಿ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿರೋ GowriShankara ಪಾತ್ರಧಾರಿಗಳು ಸೆಟ್ನಲ್ಲಿ ಎಷ್ಟು ಫನ್ ಮಾಡ್ತಾರೆ, ಹೇಗಿತ್ತು ಶೂಟಿಂಗ್, ನೀವೀಗಾಗ್ಲೇ ನೋಡಿರೋ ಜಗಳದ ಸೀನ್ ಹಿಂದೆ ಎಷ್ಟೆಲ್ಲ ಮಜಾ ಇತ್ತು ಅನ್ನೋದನ್ನ ಸೀರಿಯಲ್ ಅಡ್ಡದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಾನು ರಿವೀಲ್ ಮಾಡ್ತೀನಿ.
ಅವ್ರಮ್ಮ ನನ್ನ ನೋಡ್ಬೇಕು ಅಂತ ಪುರೋಹಿತರ ಹತ್ರ ಚೀಟಿ ಬರ್ಕೊಟ್ಟು ಹೋಗಿದ್ದಾರೆ.
ಗಂಡ ಹೆಂಡತಿ ಅಂದ್ಮೇಲೆ ಜಗಳ, ಮುನಿಸು, ಕೋಪ ಇದೆಲ್ಲ ಕಾಮನ್. ಎಷ್ಟೇ ಬೇಜಾರಿದ್ರೂ ಪ್ರೀತಿ ಇದ್ದೇ ಇರುತ್ತೆ. ನಮ್ ಹೀರೋಯಿನ್ ಗೌರಿಗೆ ಶಂಕರನ ಮದುವೆ ಆಗೋದು ಇಷ್ಟ ಇರ್ಲಿಲ್ಲ. ಆದ್ರೀಗ ಕತೆ ಬದಲಾಗಿದೆ. ಸದ್ಯ GowriShankara ನಡುವೆ ಪ್ರೀತಿ ಹುಟ್ಟಿದೆ. ಅಮ್ಮಿ ಅಮ್ಮಿ ಅಂತ Shankara Gowri ಕಾಲೆಳೆಯೋದಕ್ಕೆ ಶುರು ಮಾಡಿದ್ದಾನೆ. ಇಂಗ್ಲಿಷ್ ಕಲಿಸೋ ಟೀಚರ್ ಗೌರಿಗೆ Shankara Kannada ಹಾಡು ಕಲಿಸಿದ್ದಾರೆ. ಗ್ಯಾರಂಟಿ ನ್ಯೂಸ್ಗಾಗಿಯೇ ಚೂರು ಕಿಚಾಯಿಸಿದ್ದಾನೆ.
ಎಲ್ರಿಗೂ ನಮಸ್ಕಾರ, ನಾನು Shankara. ಇವತ್ತು ನನ್ನ ಅಮ್ಮಿಯವರು ನನಗೆ ಇಂಗ್ಲೀಷ್ನಾಗೆ ಸಾಂಗ್ ಹೇಳೋದು ಹೇಳ್ಕೊಡ್ತಾರೆ. ಅಮ್ಮಿಯವರೇ, ನನಗೆ <laughs> ಇಲ್ಲ ಇಲ್ಲ ಸಾಂಗ್ ಹೇಳ್ಕೊಡ್ತಾರೆ. ಆದ್ರೇನು ನೀವು ನಾನು ಕನ್ನಡದಾಗ ಹೇಳೋದನ್ನು ನೀವು ಇಂಗ್ಲೀಷ್ನಾಗ ಹೇಳ್ಕೊಡಿ. <laughs> ಇವ ಯಾವ ಸೀಮೆ ಗಂಡು ಕಣಮ್ಮ, ಅದನ್ನ ಹೇಳಿ ಅಮ್ಮಿಯವರೇ ಇಂಗ್ಲೀಷ್ನಾಗ ಏನಂತ ಹೇಳಿ ಅಮ್ಮಿಯವರೇ, ಇಂಗ್ಲೀಷ್ನಾಗ ಹೇಳಿ.
ಇಲ್ಲ ಇಲ್ಲ, ಇದೆಲ್ಲ ನನಗೆ ಬರಲ್ಲಪ್ಪ.
ನೀವು ಎಜುಕೇಶ್ನಲ್ಲ ಅಲ್ವಾ?
ಹೌದು.
ಮತ್ತೆ ಹೇಳಿ.
ಅದ್ ನಿಜ ಬರಲ್ಲ. ಏನು
ನಂಗಪ್ಪ ಎಲ್ಲ ಗೊತ್ತಿಲ್ಲ, ಹೇಳ್ಕೊಡ್ಬೇಕು. ಸರಿ, ಸಾಂಗ್ ಚೇಂಜ್ ಮಾಡೋಣ.
ಸಾಂಗೇ ಬೇಡ,
ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಇದನ್ನ ಹೇಳಿ ಇಂಗ್ಲೀಷ್ನಾಗೆ.
ಸಾಂಗ್ ಬೇಡ ಬೇಡ ನಿಜ.
ಇಂಗ್ಲಿಷ್ ಟೀಚರ್ Kannada ಹಾಡನ್ನ ಇಂಗ್ಲಿಷ್ ಮಾಡಿದ್ರೆ ಗತಿ ಏನು ಅಂತ ಕ್ವಶನ್ ಚೇಂಜ್ ಮಾಡು ಅಂದ್ರು ಟೀಚರ್ ಅಮ್ಮ. ಒಂದು ವರ್ಷದಿಂದ ಇಂಗ್ಲಿಷ್ ಕಲಿಸ್ತೀನಿ ಅಂದು ಏನನ್ನೂ ಹೇಳಿಕೊಡದ ಟೀಚರ್ ಅಮ್ಮನ ಕಾಲೆಳೆಯೋದು ಮುಂದುವರ್ಸಿದ.
ಅಷ್ಟೇ ಆಯ್ತು, ಒಂದು ಹಳೆ ಗಾದೆ ಅದನ್ನ ಹೇಳ್ಕೊಡ್ತೀರಾ?
ಬೇರೆ ಏನಾದ್ರು ಕೇಳಿ ಹೋಗ್ಲಿ.
ಕಳ್ಳರು ನಂಬರು ಕೊಳ್ಳರು ನಂಬರು. ಏ ಮತ್ತೆ ಇನ್ನೇನು ನೀವು ಇನ್ನೇನು ಓದಿದ್ದೀರಾ ಕಾಲೇಜ್ಗೆ ಹೋಗ್ಬಿಟ್ಟು?
ಇದೆಲ್ಲ ಹಿಂಗೆಲ್ಲ ಹೇಳ್ಬಾರ್ದಪ್ಪ ನೀನು.
ಟೀಚರ್ ಅಮ್ಮ ಕಲಿಸಿಕೊಟ್ಟ ಇಂಗ್ಲಿಷ್ ಕಲಿಯದ Shankara ಕಲಿತಿರೋ ಇಂಗ್ಲಿಷ್ನಲ್ಲಿಯೇ ಒಂದು ಡೈಲಾಗ್ ಹೇಳಿ ಅಂದಿದ್ದಕ್ಕೆ ಎಷ್ಟು ಸೈಕಲ್ ಹೊಡೆದಿದ್ದಾರೆ ನೋಡಿ.
ಈಗ ನನ್ನ ಫ್ರೆಂಡ್ಸ್ ನನಗೆ ಹೇಳ್ಕೊಟ್ಟಿದ್ರು, Johnny Johnny yes papa, telling lies no papa. ಈ ಅಲ್ಲ ಅಲ್ಲ, ನನ್ನ ಫ್ರೆಂಡ್ಸು ನನಗೆ ಹೇಳ್ಕೊಟ್ಟಿದ್ರು ಟಿಂಕಲ್ ಟಿಂಕಲ್ ಲಿಟಿಲ್ ಸ್ಟಾರು ಅಂತ. ಟಿಂಕಲ್ ಟಿಂಕಲ್ ಲಿಟಿಲ್ ಸ್ಟಾರ್ ನನ್ನ ಅಮ್ಮಿ ಸೂಪರ್ ಸ್ಟಾರ್ ಅಂತ ಹೇಳಿದ್ದೆ ನಮ್ಮ ಫಸ್ಟ್ ನೈಟ್ ದಿನ.
ಸೊ ಅದು ವರ್ಕ್ ಆಯ್ತಾ?
ವರ್ಕ್ ಆಗಿದ್ದಕ್ಕೆ ಅಲ್ವೇ ಇವತ್ತು ಜೊತೆಯಾಗಿ ಸಂದಾಗಿರೋದು.
ತಮ್ಮ ತಂದೆ ಸರಿ ಮಾಡಿದ್ರು ತಪ್ಪು ಮಾಡಿದ್ರು ಅವರು ಹೇಳೋದೇ ಸರಿ ಅಂದ್ಕೊಳ್ಳೋ Shankara ಯಾಕೆ ಹೀಗೆ?
ಈ ಜೀವ ಕೊಟ್ಟಿರೋ ಜೀವದ ಮೇಲೆ ನಂಬಿಕೆ ಇಲ್ಲದೆ ಇರುತ್ತಾ? ಸೊ ಇವಾಗ ಯಾರಿಗೇ ಆದ್ರೂ ಅವರ ತಂದೆ ತಾಯಿನೇ ದೇವರು. ನಮ್ಮ ಅಂದರೆ ದೇವ್ರನ್ನ ನಾವು ಕಣ್ಣಾರೆ ನೋಡೋದೇ ಅವ್ರ ರೂಪದಲ್ಲಿ. ಸೊ ಹಾಗಾಗಿ ಅವ್ರು ಏನು ಹೇಳಿದ್ರು ಬ್ಲೈಂಡಾಗಿ ನಂಬ್ತೀವಿ. ಅದ್ರ ಜೊತೇಲಿ ನನಗೆ ಆಕ್ಸಿಡೆಂಟ್ ಆಗಿದ್ದಾಗ, ನಾನು ಹಾಸ್ಪಿಟ್ಲಲ್ಲಿದ್ದಾಗ ನಂಗೆ ತುಂಬ ಆರೈಕೆ ಮಾಡಿ ತುಂಬ ಕಷ್ಟಪಟ್ಟು ನನ್ನನ್ನು ಉಳಿಸ್ಕೊಂಡ್ರು. ಅದಲ್ಲದೆ ನಮ್ಮಪ್ಪಯ್ಯನ ಆಸ್ತಿ ಪ್ರತಿಯೊಂದೂ ಏನು ಸ್ವಾರ್ಥ ಇಟ್ಕೊಳ್ದೆ ನನ್ನ ಮಗ ಚೆನ್ನಾಗಿರಬೇಕು ಅಂತ ಎಲ್ಲ ನನಗೆ ಕೊಟ್ಬಿಟ್ರು. ಸೊ ಹಾಗಾಗಿ ನಮ್ಮ ಅಪ್ಪಯ್ಯ ಅಂದರೆ ನನಗೆ ಪ್ರಾಣ. ಹಾಗೇನಿಲ್ಲ, ಆಸ್ತಿ ಒಂದೇ ಅಂತ ಅಲ್ಲ, ಇವಾಗ ತಂದೆ ತಾಯಿನೇ ಆಸ್ತಿ ಅಲ್ವಾ. ನಮ್ಮ ಅಪ್ಪಯ್ಯ ಸಂದಾಗಿದ್ರೆ ನಂಗೆ ಅದೇ ದೊಡ್ಡ ಆಸ್ತಿ.
ಹೆಂಡತಿಯನ್ನ ಹೇಗ್ ನೋಡ್ಕೊಳ್ಬೇಕು ಅಂತ Shankara ಸೀರಿಯಲ್ ನೋಡೋ ಗಂಡಂದಿರಿಗೆ ಟಿಪ್ಸ್ ಕೊಟ್ಟಿದ್ದಾನೆ.
ಟಿಪ್ಸ್ ಕೊಡೋ ರೇಂಜ್ಗೆಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲ. ಒಂದು ಯಾವಾಗಲೂ ಗೌರವ ಕೊಡಬೇಕು, ಅದೊಂದು ಬೇಸಿಕ್ ಎಲ್ರಿಗೂ, ಅಂದರೆ ಎಲ್ಲರೂ ತಿಳ್ಕೊಬೇಕಾಗಿರೋದು, ಎಲ್ಲರೂ ಮಾಡಬೇಕಾಗಿರೋದು. ರೆಸ್ಪೆಕ್ಟ್ ಕೊಡಬೇಕು, ನಮ್ಮಂತೆ ಅವರು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅಥವಾ ಅವ್ರ ಖುಷಿ, ಅವ್ರ ಕಷ್ಟ ನಷ್ಟ, ಬರೀ ನಮ್ಮ ಕಷ್ಟ ನಷ್ಟ ನೋಡೋದಲ್ಲದೆ ಅವ್ರ ಕಷ್ಟ ನಷ್ಟ ಏನಿದೆ, ಅವ್ರಿಗೇನು ಇಷ್ಟ ಆಗುತ್ತೆ, ಅವ್ರಿಗೇನು ಇಷ್ಟ ಆಗಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಅವ್ರು ಹೆಂಗೆ ತಗೋತಾರೆ ಹಾಗೆ ನಾವು ವಿಷಯಗಳನ್ನು ತಗೊಳ್ಳೋದಾಗಲಿ, ಅಕ್ಸೆಪ್ಟೆನ್ಸಿ ಅನ್ನೋದು, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಮ್ಯೂಚುವಲಿ ಇದ್ದಷ್ಟು ಎರಡೂ ಕಡೆಯಿಂದ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿರ್ತೀರ ಅಷ್ಟೇ. ಗೌರಿನೇ ನನ್ನ ಅಮ್ಮಿ ಅಂತ ಫಿಕ್ಸ್ ಆಗಾದ್ಮ್ಯಾಗೆ ಅದು ಯಾವನೋ ದಡ್ಡ ಬಡ್ಡಿ ಮಗ ಬಂದು ಅವಳನ್ನು ಕಟ್ಕತಾನೆ ಅಂದರೆ ಸುಮ್ಕೆ ಬಿಟ್ಬಿಡೋಕ್ಕಾಯ್ತದಾ? ತೆಪ್ಪಲ್ವೇ?
ಗಂಡನಂತೆ ಹೆಂಡತಿ ಗೌರಿಗೂ Shankara ಅಂದ್ರೆ ತುಂಬಾನೇ ಪ್ರೀತಿ. ಇಂಗ್ಲಿಷ್ ಕಲಿಸೋಕೆ ಹೋದ ಗೌರಿಗೆ ಶಂಕರನ ಮೇಲೆ ಲವ್ ಆಗೋಕೆ ಶುರುವಾಗಿ ತುಂಬಾ ದಿನವೇ ಕಳೆದಿದೆ. ನಿಜ ಒಪ್ಕೊಂಡ್ರು ನೋಡಿ.
ಪ್ರಯತ್ನ?
ಇಲ್ಲ, ಆ್ಯಕ್ಚುಲಿ ಇಂಗ್ಲೀಷ್ ಕಲಿಸೋದಕ್ಕೆ ಪ್ರಯತ್ನ ಮಾಡಿದೆ ನಾನು. ಇವಾಗ ಅವರು ಪ್ರೀತಿ ಮಾಡೋ ರೀತಿ ಅದೆಲ್ಲ ನೋಡಿದ್ರೆ I think ಅವ್ರು ಕನ್ನಡದಲ್ಲೇ ಚೆನ್ನಾಗಿ ಮಾತಾಡ್ತಾರೆ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಅವ್ರ ಭಾಷೆನೇ ಚೆಂದ. ಸೊ ಆ ಹಾಸನ ಭಾಷೆ, ಮಂಡ್ಯ ಲ್ಯಾಂಗ್ವೇಜ್ ಎಲ್ಲ ಮಿಕ್ಸ್ ಆಗಿರೋದು. ಸೊ ಅದೊಂಥರ ಚೆನ್ನಾಗಿರುತ್ತೆ. ಸೊ ಅದರಲ್ಲೇ ಅವರು ಆ ಭಾಷೆ ಮಾತಾಡಿಕೊಂಡೇ ಪ್ರೀತಿ ಮಾಡೋದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನಲ್ಲೇ ಸ್ಟಾಪ್ ಮಾಡಿದ್ದೀನಿ ಸದ್ಯಕ್ಕೆ. ಫಸ್ಟ್ ಆಫ್ ಆಲ್ ಅವ್ರು ನನ್ನನ್ನು ಚೆನ್ನಾಗಿ ನೋಡಿಕೊಂಡು, ಅಂದರೆ ನಾನು ಅವ್ರ ಮೇಲೆ ಕೋಪ ಮಾಡ್ಕೊಂಡಾಗಲೂ ಅವರು ಏನೂ ಅಂದರೆ ನೊಂದ್ಕೊಳ್ದೆ, ಇಲ್ಲಿ ಏನೇ ಆದ್ರೂ ಅಮ್ಮಿಯವರೇ ಅಮ್ಮಿಯವರೇ ಅಂತ ಹಿಂದೆ ಬಂದಿದ್ದಕ್ಕೆ ಒಂದಿನ ನನಗೆ ರಿಯಲೈಸ್ ಆಗಿ, ಓ ಹೌದಲ್ಲ, ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಒಳ್ಳೆಯವರು, ರೂಡ್ ಹೌದು, ಇಲ್ಲ ಅಂತ ಇಲ್ಲ, ಬಟ್ ನನ್ನ ವಿಷಯದಲ್ಲಲ್ಲ. ಸೊ ಹಾಗಾಗಿ ಫ್ಲ್ಯಾಟ್ ಆಗಿಬಿಟ್ಟೆ.
ಶಂಕರನ ಅಪ್ಪ ಶಿವರುದ್ರಪ್ಪ ಕಂಡ್ರೆ ಎಲ್ಲರೂ ಹೆದರ್ತಾರೆ. ಆದ್ರೆ Gowri ಅವರನ್ನೇ ಎದುರಿಸಿ ನಿಂತಿದ್ದಾಳೆ. ಎಲ್ಲಿಂದ ಬಂತು ಗೌರಿಗೆ ಇಷ್ಟೊಂದು ಧೈರ್ಯ?
ಅಂದರೆ ಇವಾಗ ಏನೇ ಯಾರೇ ತಪ್ಪು ಮಾಡಿದ್ರು, ನಮ್ಮವ್ರು ನಮ್ಮ ಹತ್ತಿರದವರೇ ಆಗಲಿ, ಯಾರೇ ತಪ್ಪು ಮಾಡಿದ್ರು ತಪ್ಪು ಅಂತ ನಾವು ಹೇಳಬೇಕು. ಅಂದರೆ ಅವರು ಸರಿ ದಾರೀಲಿ ಹೋಗ್ತಾ ಇದ್ದರೆ ಹೋಗಲಿ, ಪರವಾಗಿಲ್ಲ. ಬಟ್ ಸತ್ಯ ಅನ್ನೋದು ನಮ್ಮ ಜೊತೆ ಇದ್ದಾಗ ನಮಗೆ ಬೇರೆ ಯಾವ ವೆಪನ್ಸು ಬೇಕೇ ಆಗಿಲ್ಲ. ಅದು ಆ್ಯಕ್ಚುಲಿ ಸತ್ಯ ಅನ್ನೋದು ಒಂದು ನಮಗೆ ಕಾನ್ಫಿಡೆನ್ಸ್ ಕೊಡತ್ತಲ್ಲ. ಎಂಥ ದೊಡ್ಡ ಮನುಷ್ಯನೇ ಆದ್ರೂ ನಮಗೆ ಫೈಟ್ ಮಾಡಬೇಕು ಅಂತ ಅನಿಸುತ್ತೆ, ನಾನು ಫೈಟ್ ಮಾಡೇ ಮಾಡ್ತೀನಿ. ಅದು ಸತ್ಯಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಎಂಥವ್ರ ಮುಂದೆ ಬೇಕಾದರೂ ನಿಲ್ಲಕ್ಕೆ ರೆಡಿ ಇದ್ದೀನಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.